ಹಾಯ್ ಫ್ರೆಂಡ್ಸ್, ಈಗ ಎದ್ದಿದೇವ್ರಿ. ಒಂದು ಮೂವತ್ತಾಗ್ಯದ. ಎಲ್ಲ ಮಂದಿನ ಹೇಳತ್ತಾರೆ. ಈಗ ಹೋಗಿ ಚಾ ಮಾಡ್ಲತ್ತಾರ. ಇಲ್ಲಿ ಚಾ ಮಾಡ್ಲತ್ತಾರ. ಮಹೇಶ್ ಅಣ್ಣ ಚಾ ಮಾಡಿ ಈಗ ಹೋಗ್ಬೇಕೀಗ.
ನಮ್ಮ ಕಾಕಾನು ಎದ್ದು ಬರ್ತಾನೆ.
ಇಲ್ಲಿ ನೋಡ್ರಿ, ಹೇಳಕತ್ತ ಮಂದಿಲ್ಲ. ನೋಡ್ರಿ ಗಾಡಿ ಎಷ್ಟು ನಿಂತು ಇಲ್ಲಿ. ಇಲ್ಲಿ ನೈಟ ಹಾಲ್ಟ್ ಮಾಡ್ಯಾರ. ಇಲ್ಲೊಂದು ದಾಸೋಹ ಅದ, ಅದ್ರ ಮುಂದೆ ಎಲ್ಲ ಗಾಡಿ ತಗೊಂಡ್ ಹೋಗ್ತಾರ. ಬಿಸಿ ಇಲ್ಲೇ ಮನ್ಕೊಂಡಾರ ಎಲ್ಲ ಜನ. ನೋಡ್ರಿ ಎಷ್ಟೋ ಗಾಡಿಗಳು ಎಲ್ಲ ಲೈನ್ ಹಂಗೆ ಹಚ್ಚಿ ಬಿಟ್ರ. ನೋಡ್ರಿ ಎಷ್ಟು ಇಲ್ಲಿ ಅದ ದಾಸೋಹ. ನೋಡ್ರಿ, ಅಲ್ಲಿ ನಮ್ಮ ಕಮಿಟಿ ಕಡೆ ನಾಷ್ಟ ಇತ್ತು, ಅಲ್ಲಿ ಮಾಡಿ ಬಂದೆವು. ಇಲ್ಲಿ ದಾಸೋಹ ಅದ, ಅಲ್ಲಿ ವಿಡಿಯೋ ಮಾಡೋದು ಅಲ್ಲಿಲ್ಲ. ನೋಡ್ರಿ ಇಲ್ಲಿ ಗಾಡಿಗಳು ಎಷ್ಟು ನಿಂತಾವ. ಗಾಡಿನೂ ಅಟ್ಟೆ ಮುಂದೆ ಹಂಗೆ ಹೊಂಟವ. ಇಲ್ಲಿ ನೋಡ್ರಿ, ಇಲ್ಲಿ ದಾಸೋಹದ. ನೋಡ್ರಿ ಹೆಂಗ್ ನಿಂತಾವ ಗಾಡಿಗಳೆಲ್ಲ. ನೋಡ್ರಿ ಗಾಡಿ ಎಷ್ಟು ನಿಂತಾವ ಇಲ್ಲಿ. ನೋಡ್ರಿ ಎಲ್ಲ ಮಂದಿನ ಊಣ ಊಣ ನಾಷ್ಟ ಮಾಡ್ಲತ್ತದ, ಪ್ರಸಾದ ತಗೊಳತ್ತಾರೆಲ್ಲ. ನೋಡ್ರಿ ಮಂದಿ ಹೆಂಗ್ ಹೊಂಟವ. ಈಗ ಟೈಮ್ ಬಂದ್ಬಿಟ್ಟು ಐದಾಗಿ ನಾಲ್ಕು ಮಿನಿಟ್ ಆಗ್ಯದ. ನೋಡ್ರಿ ಇಲ್ಲಿ ದಾಸೋಹ ನಡದ, ಎಲ್ಲಾ ಮಂದಿ ದಾಸೋಹ ಮಾಡ್ಲತ್ತಾರ. ಇಲ್ಲಿ ನಿಂತದ ನೋಡ್ರಿ ನಮ್ಮ ಮಂದಿ ಎಲ್ಲ. ಇಲ್ಲಿ ನೋಡ್ರಿ ಎಷ್ಟು ಮಂದಿ ಕೂತದ್ರಿ, ನಾಷ್ಟ ಮಾಡ್ಲತ್ತಾರ. ನೋಡ್ರಿ ಈಗ ಇಲ್ಲಿ ಮಂದಿ ಹೆಂಗ್ ಬರಕತ್ತದ, ಮುಂದನು ಅಟ್ಟೆ ಮಂದಿ ಹೊಂಟದ. ಈಗ ಸದ್ಯಕ್ಕೆ ನಾವು ತೆಲಂಗಾಣ ಸ್ಟೇಟ್ನಾಗ ಅದೇವು. ಈಗ ಇವತ್ತ ಮುಕ್ಕಂ ಬಂದ್ಬಿಟ್ಟು ಐದು ಅದ. ಮಂದಿ ಹೆಂಗ್ ಹೊಂಟದ ಮುಂದೆ ಪೂರ ನೋಡ್ರಿ ಎಟ್ಟದ ಮಂದಿ.
ನೋಡ್ರಿ ಸೂರ್ಯ ಹೊಂಟೀಗ ನಮ್ದು ನಡಿದು ಕಮ್ಮ ಆಗ್ತದ. ಈಗ ಮಂದಿ ನೋಡ್ರಿ ನೆಟ್ ನಡ್ದದ ಈಗ ಇಲ್ಲಿಂದ ಪೂರ. ಈಗ ನಾವು ಗಟ್ಟಿ ಕೆರೆಗೆ ಬಂದಿದ್ದೇವ್ರಿ. ಇಲ್ಲಿ ಗಟ್ಟಿ ಕೆರೆಯಾಗ ಜಳಕ ಮಾಡಿದ್ರೆ ಮನುಷ್ಯ ಗಟ್ಟಿ ಆಗ್ತದಂತ. ಆ, ಈಗ ಸದ್ ನೋಡ್ರಿ ಇಲ್ಲಿ ಕೆರೆ ಅದ. ಈ ಗಟ್ಟಿ ಕೆರೆಯಾಗ ಜಳಕ ಮಾಡಿದ್ರ ಮನುಷ್ಯ ಗಟ್ಟಿ ಆಗ್ತದ ಒಂದು. ಇಲ್ಲಿ ಎಲ್ಲಾರು ಜಳಕ ಮಾಡ್ತಾರ. ಫ್ರೆಂಡ್ಸ್, ಇಲ್ಲಿ ಜಳಕ ಮಾಡ್ದೇವ್ ಈಗ. ಏನ್ ಕಾಣ್ತದ ನೋಡ್ರಿ. ಇಲ್ಲಿ ಜಳಕ ಮಾಡಿ ಈಗ ಸದ್ಯಕ್ಕ ರೆಡಿ ಆಗಿದೆವು. ಮಂದಿ ಅಂತೂ ಸಿಕ್ಕಾಪಟ್ಟಿ ಹೊಂಟದ ನೋಡ್ರಿ. ನಮ್ಮ ಮಂದಿ ಹೊಂಟದ ನೋಡ್ರಿ. ಎಲ್ಲ ನಮ್ಮ ಮಂದಿನೇ ಇದೆ ಇದು. ಇಲ್ಲಿ ಒಂದು ದಾಸೋಗಿತ್ರಿ, ಊಟ ಮಾಡ್ದೇವ್ ಈಗ. ಮಂದಿ ಎಲ್ಲ ಊಟ ಮಾಡ್ಲತ್ತಾರ, ಹಂಗೆ ಬರ್ಲತ್ತಾರ. ಅದೇ ಕೂತ್ ಈಗ ದಾಸೋಹ ಮಾಡಿದೇವ್ರಿ. ದಾಸೋಹ ಮಾಡಿ ಮುಂದೆ ಹೋಗ್ಬೇಕ್ರಿ ಈಗ. ಇಲ್ಲಿ ಈಗ ಒಂಬತ್ತುವರೆ ಆಗ್ಯದ, ಬಂದ್ ಕೂತಿದೇವಿ ಈಗ. ಇಲ್ಲಿ ಕೂತಾರ ನೋಡ್ರಿ ಎಲ್ಲ ನಮ್ಮ ಮಂದಿ.
ಮತ್ತೆ ಹತ್ತದೇನೆ.
ಇನ್ನ ಐದ್ ಎಂಟು ಕಿಲೋಮೀಟರ್ ಅದ್ರಿ. ಐದಕ್ ಮುಕ್ಕಾಮದ ಇವತ್ತ ಐದಕ್ ಹೋಗ್ಬೇಕ್ರಿ. ಈಗ ಎಂಟು ಕಿಲೋಮೀಟರ್ ಹೋದ ಎಲ್ಲಾರ ಗಿಡ ನೋಡ್ಕೊಂಡು ಮನ್ಕೋತೇವ್ರಿ ಇನ್ನ. ನೋಡ್ರಿ ಫ್ರೆಂಡ್ಸ್, ಇಲ್ಲೇ ಮನ್ಕೊಂಡಿದೇವ್ರಿ. ಹುಂಚಿನ ಗಿಡ ಸಣ್ಣಗಂಗೆ ಇಲ್ಲೇ ಮನ್ಕೊಂಡಿದ್ದೇವ್ ನಾವು. ಆ, ಹತ್ತುವರೆಗೆ ಬಂದಿದ್ದೇವ್ರಿ. ಹತ್ತುವರೆಗೆ ಬಂದ್ ಏನದ ಇಲ್ಲೇ ಮನ್ಕೊಂಡಿದ್ದೇವು. ಈಗ ಎದ್ದು ಸ್ವಲ್ಪ ಊಟ ಗೀಟ ಮಾಡ್ಕೊಂಡು ಇಲ್ಲೇ ದಾಸೋಹದಿಂದ ದಾಸೋಹದಾಗ ಊಟ ಮಾಡ್ಕೊಂಡು ಹೋಗ್ಬೇಕು ಈಗ. ಅಲ್ಲಿ ಗಿಡದ ಬಡ್ಡ್ಯಾಗಿಂದ ಈಗ ಎದ್ದು ಬಂದ್ರಿ. ಸ್ವಲ್ಪ ಹಸುವಾಗಿತ್ತು, ಊಟ ಮಾಡ್ದೆ ಈಗ. ಆ, ಅನ್ನ ಸಾರ ಸಜಕ ಉಳ್ಳಾಗಡ್ಡಿ ಇಟ್ಟಾರ್ರಿ. ಇಲ್ಲೆಲ್ಲ ತಾಟ್ ತಗೋ ಕೂತ್ಕೊತಾರ್ರಿ. ನೋಡ್ರಿ ಮಂದಿ ಹೆಂಗ್ ಹೊಂಟದ. ಮೂವತ್ತಾರು ಡಿಗ್ರಿ ಟೆಂಪರೇಚರ್ ಅದ್ರಿ. ನೋಡ್ರಿ ಫ್ರೆಂಡ್ಸ್, ಈಗ ಸದ್ಯಕ್ಕೆ ನಾವು ಐದಕ್ಕೆ ಬಂದಿದ್ದೇವೆ ಈಗ. ಐದ ಏನೋ ಒಂದ್ ಎರಡು ಕಿಲೋಮೀಟರ್ ಅದ ರೀ. ಈಗ ಬಿಸಿಲಂತರೂ ಇವತ್ತು ಮಕ್ಕಳು ಐತ್ರಿ. ಮೂವತ್ತಾರು, ಮೂವತ್ತೇಳು, ಮೂವತ್ತೆಂಟರ ತನ ಐತ್ರಿ ಇವತ್ತ. ಬಿಸಿಲಂತರೂ ಬಕ್ಕಳ ಐತ್ರಿ. ಮಂದೆಲ್ಲ ಸ್ವಲ್ಪ ಮೆತ್ತಗಾದಂಗ ಆಗ್ಯದ. ಈಗ ನಾವು ಐದ್ ಬಂದಿದ್ದೇವ್ರಿ ಈಗ. ನೋಡ್ರಿ ಮಂದಿ ಎಲ್ಲ ಎಟ್ ಹೊಂಟದ ಹಿಂದ. ನೋಡ್ರಿ ಮಂದಿ ಎಟ್ ಹೊಂಟದ. ಇಷ್ಟು ಮಂದಿ ಕಂಟಿನ್ಯೂ ಇರ್ತದ್ರಿ ಇನ್ನ. ಇಂದ ಸಿದ್ದಾಪುರದಿಂದ ಮತ್ತೆ ಜನ ಹೆಚ್ಚಿಗೆ ಆಗ್ತದ.
ಇವತ್ತಿನ ಜರ್ನಿ ಬಂದ್ಬಿಟ್ಟು ನಲವತ್ತ ಎರಡು ಕಿಲೋಮೀಟರ್ ಅದ ರೀ. ನಲವತ್ತೆಲ್ ನಲವತ್ತೆರಡು ಕಿಲೋಮೀಟರ್ ಆಗ್ಯದ. ಬಂದಿದ್ದೀಗ ಇಲ್ಲಿ ಐಸ್ ಗುಡಿಗೆ. ಇಲ್ಲಿ ಐಜಾಗ ಒಂದು ದೇವ್ರ ಗುಡಿ ಅದ. ಇಲ್ಲಿ ಅದ್ ನೋಡ್ರಿ ಗುಡಿ. ನಮ್ಮ ಮಂದಿ ಎಲ್ಲ ಇಲ್ಲಿ ಬಂದು ಕೂತದ. ಇಲ್ಲಿ ಅದು ನಮ್ಮ ಮಂದಿ ಎಲ್ಲ ಚಾಗಿ ಮಾಡ್ಯಾರ. ಫ್ರೆಶ್ ಅಪ್ ಆತೀನಿ. ಫ್ರೆಶ್ ಅಪ್ ಆಗಿ ಬಂದು ಚಾ ಕುಡಿತೀನಿ ನಾನು ಹೋಗಿ. ನೋಡ್ರಿ ಫ್ರೆಂಡ್ಸ್, ಈಗ ನಾವು ಐದು ಊರಾಗ ಬಂದಿದ್ದೆವು. ಐದು ಊರಾಗ ಈಗ ಸ್ವಲ್ಪ ಏನ್ರಿ ಸ್ವೀಟ್ ಒಯ್ಬೇಕಂತ ಬಂದಿದ್ದೇವೆ. ಈಗ ಇಂದ ಪೂಜೆ ಮಾಡ್ಲಿಕ್ಕೆ ತೆಂಗಿನಕಾಯಿ ಬೇಕಾಗಿದ್ದು ತಗೊಂಡು ಹೋಗ್ಲಿಕ್ಕೆ ಬಂದಿದ್ದೇವೆ ಈಗ. ನೋಡ್ರಿ, ಎಲ್ಲಾ ಮಂದಿ ಮನ್ಕೊಂಡದ. ಊಟ ಐತಿನ ಈಗ ಜಸ್ಟ್. ಇಲ್ಲಿ ನಿಂತಾವ ಟೆಂಪುಗಳು. ಎಲ್ಲ ಮಂದಿ ಮನ್ಕೊಂಡದ ನೋಡ್ರಿ. ಆ ಕಡೆ ಎಲ್ಲ ಬೇರೆ ಊರಿನ ಮಂದಿ ಟೆಂಪು. ಆ ಕಡೆ ಎಲ್ಲ ಪೂರಾ ಮಂದಿ ಅದ. ಆ ಕಡೆ ಎಲ್ಲ ನಮ್ಮ ಮಂದಿನೇ ಅದ ನೋಡ್ರಿ. ರೈಟ್ರಿ, ಮತ್ತ ನಾಳಿನ ಲಾಗದಾಗ ಭೇಟಿ ಆಗಮ.